ಎಸ್ ಭೂಮಿಕಾ, ನಮಸ್ಕಾರ.
ನಮಸ್ತೆ ಸರ್. ಸರ್ ಆಕ್ಚುಲಿ ಗಂಗಾಧರ್ ಸರ್ ನಾನು ತುಂಬಾ thanks ಹೇಳ್ಬೇಕು.
ಯಾಕೆ?
ಫಸ್ಟ್ ಎಂ ಆಗಕ್ಕಿನ ಫಸ್ಟ್ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ತಂದೆಯವ್ರಿಗೆ ಟ್ರೀಟ್ಮೆಂಟ್ ಕೇಳಿದ್ ನಾನು.
ಹ್ಮ್.
ಅವರು ಕೆ ತ್ರೀ ಕೊಟ್ಟಿದ್ರು ಸರ್.
ಹ್ಮ್.
ತುಂಬಾ ಇದೆ ಟಂಗ್ದು. ಆಕ್ಚುಲಿ ಅವ್ರು ಎಲ್ಲಡಿಕೆ ಅದು ಹಾಕ್ತಾರೆ, ಎಲ್ಲಾ ಸಿಂಪ್ಟಮ್ಸ್ ಕೇಳ್ಬಿಟ್ಟು ಕೆ ತ್ರೀ ಕೊಟ್ಟಿದ್ದು. ಅದು ಒಂದ್ ಪಾಯಿಂಟ್ ಯಾವ ತರ ಮ್ಯಾಜಿಕ್ ಆಯ್ತು ಅಂದ್ರೆ, ಅವ್ರು ಸ್ಪ್ರೇ ಇಲ್ದಾನೆ ಕೆಳಗೆ ಇಳ್ತಿರ್ ಇಳಿತಿರ್ಲಿಲ್ಲ ಸರ್.
ಹ್ಮ್.
ಸ್ಪ್ರೇ ಆಯಿಂಟ್ಮೆಂಟ್ ಬೆಳಗ್ಗೆ ಎದ್ದ ತಕ್ಷಣ ಅದು ಹಾಕಿ ಮೇಲೆನೆ ಕೆಳಗ್ ಬೆಡ್ಡಿಂದ ಕೆಳಗೆ ಇಳಿಯೋರು.
ಹ್ಮ್. ಹ್ಮ್.
ಆಕ್ಚುಲಿ ಸಿಕ್ಸ್ಟೀನ್ ಇಯರ್ಸ್ ಇಂದ ಅವ್ರಿಗೆ ಇದ್ದಿದ್ದದು.
ಹ್ಮ್.
ಎಲ್ಲಾ ಕಡೆ ಮಣಿಪಾಲು ತುಂಬಾ ಕಡೆ ಓಡಾಡಿದ್ರು ಸರ್. ಇಲ್ಲ ನೀವು ಆ, ಕೊನೆವರೆಗೂ ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು ಅವ್ರಿಗೆ.
ಹ್ಮ್.
ಡೈಲಿ ಪೇನ್ ಕಿಲ್ಲರ್ ತಗೊಳ್ಳೋರು ಅವರು.
ಹ್ಮ್.
ಇವಾಗ ಅವ್ರಿಗೆ ಹೆಂಗಾಗಿದೆ ಅಂದ್ರೆ ಆರಾಮಾಗಿ ಲಾಂಗ್ ಡ್ರೈವ್ ಮಾಡ್ತಾರೆ ಸರ್. ಅವರೇ ಡ್ರೈವಿಂಗು, ಹೊಸ ಕಾರ್ ತಗೊಂಡಿದ್ದಾರೆ, ನಾನ್ ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ ಆರಾಮಾಗಿ ಎಲ್ಲಾ ಕಡೆ ಓಡಾಡ್ತಾರೆ ಸರ್.
ಸರಿ.
ಸೂಪರ್ ಆಗಿದ್ದಾರೆ. ಆಕ್ಚುಲಿ ಅವ್ರು ತುಂಬಾ thanks ಹೇಳ್ಬೇಕು. ನಾನ್ ಈ ಕ್ಲಾಸ್ ಸೇರಿದ್ಮೇಲೆನು ನಾನು ಆದಷ್ಟು ಟ್ರೀಟ್ ಮಾಡ್ತೀನಿ ಅವರಿಗೆ, ಈ ತರ ಹೇಳ್ಕೊಟ್ ಬರ್ತೀನಿ. ಲಂಗ್ಸ್ ಇದು ಏನಾದ್ರು ಕಿಡ್ನಿ ರಿಫ್ಲೆಕ್ಸ್ ಯಾವ ತರ ನೀವು ಪ್ರೆಸ್ ಮಾಡ್ಬೇಕು, ಕಲರು ಅದೆಲ್ಲ ಡೈಲಿ ಹಾಕಿ ಮಲಗ್ತಾರೆ. ತುಂಬಾ ಕ್ಯೂರ್ ಆಗಿದ್ದಾರೆ ಸರ್. ಮೊನ್ನೆ ಇನ್ನೊಂದ್ ಫೀಡ್ಬ್ಯಾಕ್ ಏನಂದ್ರೆ, ಮೊನ್ನೆ ಜಾತ್ರೆಗೆ ಹೋಗಿದ್ದೆ ಸರ್.
ಹ್ಮ್.
ಅವಾಗ ಗೊತ್ತಾಗಿದೆ ನಮ್ಮ ಅಮ್ಮಗೆ ಅವ್ರಿಗೆ ವಾಸಿ ಆಗ್ಬಿಟ್ಟು ಡಾಕ್ಟರ್ ಆಗಿದೀಯಂತೆ ಡಾಕ್ಟರ್ ಆಗಿದೀಯಂತೆ ಅಂತ ಕೇಳ್ತಿದ್ರು.
<laughs>
ಹಾ ಹೇಳಿ ಡಾಕ್ಟರ್ ಅಂತ ಮಾತಾಡ್ತಿದ್ರು ಸರ್. ಎಲ್ರು ಎಲ್ರು ಕ್ಯೂ ಅಲ್ಲಿ ಇಟ್ಕೊಂಡಿದ್ದಾರೆ, ಜಾತ್ರೆಯಲ್ಲಿ ಬಂದಿದ್ದಾರೆ ಎಲ್ಲಾರುನು. ನನಗ್ ನೋಡ್ ಸ್ವಲ್ಪ ಹೆಂಗಿದೆ, ನನಗ್ ಸ್ವಲ್ಪ ನೋಡು ಅಂತ.
ಇವತ್ ಈ ಕೋರ್ಸ್ ಆದ್ಮೇಲೆ ಎಲ್ರು ಡಾಕ್ಟ್ರೆ, ನೀವೆಲ್ರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು.
ಹೌದು ಸರ್. ನೀವು ನನಗ್ ಬಂದ ಕ್ಲಿನಿಕ್ಗೆ ನಾನು ಆಕ್ಚುಲಿ ನಾನೇ ನಾನೇ ಟ್ರೀಟ್ಮೆಂಟ್ ತಗೊಂಡೆ. ನಾನೇನ್ ಮಾಡ್ದೆ, ಎಸಿಡಿಟಿ ಪೇಷಂಟ್ ಅಂತ ನಾನು ಆಲ್ಮೋಸ್ಟ್ ನಾನು ಹೀಟಿಗೆನೆ ಇದನ್ ಮಾಡ್ಕೊಂಡೆ. ಸರ್ಗೂ ಕೇಳ್ದೆ, ಸರ್ ಕೊಟ್ರು ಅದು ಆತರ ವೇರಿಯೇಷನ್ ಆಗ್ತಿತ್ತು ಸರ್. ಹೀಟ್ ಕೋಲ್ಡ್ ಇಂಬ್ಯಾಲೆನ್ಸ್ ಆ ತರ ಆಗ್ತಿತ್ತು, ಗೊತ್ತಾಗ್ತಿರ್ಲಿಲ್ಲ. ನಿಮ್ ಕಡೆ ಬಂದಾಗ ಇಲ್ಲಮ್ಮ ನಿಮಗೆ ಆಕ್ಚುಲಿ ಹೀಟ್ ಇಂದ ಲಂಗ್ಸ್ ಹೀಟ್ ಇದೆ ಅಂತ ಹೇಳಿ ನನಗೆಲ್ಲ ಲೆವೆನ್ ಹಾಕಿದ್ರಿ ನೀವು.
ಹ್ಮ್.
ಕೋಲ್ಡು ಫುಲ್ ರಾತ್ರಿ ಎಲ್ಲ ಜ್ವರ ಬಂದಿದೆ. ಆ ಡ್ರೈವಿಂಗ್ ಮಾಡ್ ಇದನ್ನ ಮಾಡ್ಕೊಂಡೇ ಬಂದೆ, ಜರ್ನಿ ಮಾಡ್ಕೊಂಡು ಫುಲ್ ಟೈರ್ಡ್ ಆಗಿದೆ ಸರ್ ನಿಮ್ ಹತ್ರ ಬಂದಾಗ ನಾನು. ಎಲ್ಲ ಲೆವೆನ್ ಹಾಕಿದ್ರಿ. ನಾನ್ ಇರೋ ಸಿಂಪ್ಟಮ್ಸ್ ಎಲ್ಲ ನೋಡ್ಬಿಟ್ಟು ಅದೇನೆ ಆಕ್ಚುಲಿ ನನಗೆ ಎಲ್ಲ ಲೆವೆನ್ ಇಂದ ಏನು ಅಂತ ಗೊತ್ತಿಲ್ಲ, ಬಟ್ ನಾನ್ ಟ್ರೈ ಮಾಡೋಣ, ಬಟ್ ನೆಕ್ಸ್ಟ್ ಏನಾದ್ರು ಆದ್ರೆ ಗಂಗಾಧರ್ ಸರ್ ಇದಾರೆ ಅಂತ ಕಾನ್ಫಿಡೆನ್ಸ್ ಮೇಲೆ ಅವ್ರಿಗೂ ಎಲ್ಲ ಲೆವೆನ್ ಹಾಕ್ದೆ. ಮೊನ್ನೆ ನಾವು ಜಾತ್ರೆಗೆ ಹೋದಾಗ ಇಷ್ಟು ಮ್ಯಾಜಿಕ್ ತರ ವರ್ಕ್ ಆಯ್ತು ಅಂದ್ರೆ ಬೆಳಗ್ಗೆ ಫುಲ್ ರೆಡಿ thanks ಹೇಳ್ತಿದಾರೆ. ಆ ನಮ್ ತಾಯಿಯರ ಅಕ್ಕ ಆಗ್ಬೇಕು, Thanks ಅಮ್ಮ ನೀನ್ ನನಗೆ ಇದ್ ಮಾಡ್ಕೊಟ್ಟಿದ್ಕೆ, ಎಷ್ಟ್ ಚಾರ್ಜ್ ಹೇಳು ನಾನೇ ಕೊಡ್ತೀನಿ ನಿಂದು ಅಂತ.
ಹ್ಮ್.
ಅಯ್ಯೋ ತಾಯಿ
ಇಲ್ಲ, ನೀವು ಏನೇ ತಪ್ಪು ಸರಿ ಮಾಡಿದ್ರು ನೀವೇನ್ ಪಾಯಿಂಟ್ ಕೊಟ್ಟಿದ್ರಿ ಅಂತ ಗಂಗಾಧರ್ಗೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅದನ್ನ ಅವ್ರು ರಿವರ್ಸ್ ಮಾಡ್ತಾರೆ. ತೊಂದ್ರೆ ಆದ್ರೆ.
ಆಕ್ಚುಲಿ ನಾನು ಅವ್ರಿಗೆ ಕಾಲ್ ಮಾಡಿರ್ಲಿಲ್ಲ ಆ ಟೈಮ್ ಅಲ್ಲಿ. ನಾನು ಎಲ್ಲ ಲೆವೆನ್ ಕೊಟ್ಟು ನೋಡ್ದೆ, ವಾಸಿ ಆಗದಿದ್ರೆ ನೆಕ್ಸ್ಟ್ ಗಂಗಾಧರ್ ಸರ್ಗೆ ಕೇಳೋಣ ಅಂತ. ಬಟ್ ಅದೇ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ಸರ್ ಅವ್ರಿಗೆ. ನೀ ಪೇನಿಗೂ ಕೊಟ್ಟೆ, ಆಕ್ಚುಲಿ ಲಿವರ್ ಟೂ ಕೊಟ್ಟೆ ಅವ್ರಿಗೆ. ಲೆಫ್ಟ್ ಸೈಡ್ ಅಲ್ಲೇ ಪೇನ್ ಇದೆ ಅಂತಂದ್ರು, ನೀ ಪೇನು.
ಹ್ಮ್.
ಲಿವರ್ ಟೂ ಕೊಟ್ಟು ಅವ್ರಿಗೆ ಅವತ್ತೇ ಒಳ್ಳೆ ನಿದ್ದೆ ಆಗಿರೋದಂದ್ರು ಸರ್ ನಮ್ ದೊಡ್ಡಮ್ಮರಿಗೆ.
ಸೂಪರ್.
ಸುಮಾರು ಒಂದ್ ನಾಲ್ಕೈದು ಜನಕ್ಕೆ ಟ್ರೀಟ್ಮೆಂಟ್ ಮಾಡಿ ಬಂದೆ ಸರ್. ಎಲ್ಲರೂ ತುಂಬಾ ಚೆನ್ನಾಗಿ ಕಲಿತಾ ಇದೀಯಾ, ಒಂದು ನಮ್ ಕಡೆಯಿಂದ ಎಲ್ಲಾ ನಿಮ್ಗೆ ಸಪೋರ್ಟ್, ಏನೇ ಇದ್ರು ಕೇಳು, ಹೆಲ್ಪ್ ಕೇಳು, ಮನೇಲಿ ಏನಾದ್ರು ಬೇಕಿದ್ರೆ ನಾವು ಬಂದ್ ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ, ಇದನ್ನ ನೀನ್ ಫೋರ್ಸ್ ಇದಕ್ಕೆ ಕಾನ್ಸಂಟ್ರೇಟ್ ಮಾಡಿ ನೀನು ಓದಕ್ ಟ್ರೈ ಮಾಡು ಅಂತ ಎಲ್ಲ ಸಪೋರ್ಟ್ ಕೊಟ್ರು ಸರ್. ನಿಜವಾಗ್ಲೂ ಎಲ್ಲ ಆಗಿರೋದು ನಿಮ್ಮಿಂದ. ನಿಮಗೆ ಆಕ್ಚುಲಿ ತುಂಬಾ thanks ಹೇಳ್ಬೇಕು ನಾನು. ಎಷ್ಟು ಚಿರಋಣಿ ಆದ್ರೂನು ನಿಜವಾಗ್ಲೂ ನಿಮ್ ತರ ಇದುವರೆಗೂ ಯಾರು ಹೇಳ್ಕೊಟ್ಟಿಲ್ಲ ಸರ್, ಇಷ್ಟು ಡೆಪ್ತ್ ಆಗಿ, ಇಷ್ಟು ಅಂದ್ರೆ ಇವನ್ ಅನ್ಎಜುಕೇಟೆಡ್ ಇದ್ರು ಕೇಳ್ಬೋದು ನಿಮ್ ಕ್ಲಾಸ್ ಅನ್ನ, ಆ ತರ ಕ್ಲಿಯರ್ ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಹೇಳ್ಕೊಡ್ತಿದ್ದೀರಾ.
Thank you.
ನಿಜವಾಗ್ಲೂ ತುಂಬಾ thanks, thank you so much sir.
Thank you, ಧನ್ಯವಾದಗಳು ತಮ್ಮ ಫೀಡ್ಬ್ಯಾಕ್ಗೆ.